Hi, hello friends, welcome to Jasrath Kitchen Vlog. Jasrath Kitchen Vlog ಎಲ್ರಿಗೂ ಸ್ವಾಗತ. ನಾನು ನಿನ್ನೆ ಹೇಳ್ದಂಗೆ ನಾನಿವತ್ತು ನಿಮ್ಮ ಜೊತೆ ಮಡಿಕೇರಿ ಟ್ರಿಪ್ಗೆ ಏನು ಹೋಗಿದ್ವಿ ನೋಡಿ, ಅದನ್ನು ಇವತ್ತು ನಾನು ಶೇರ್ ಮಾಡ್ತಾಯಿದ್ದೀನಿ. ನಾವು ಇವಾಗಲೇ ಬೆಳಿಗ್ಗೆ ಒಂದು 9:30 ಗಂಟೆಗೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಸ್ಟಾರ್ಟ್ ಮಾಡ್ತಿರೋಕ್ಕಿಂತ ನಾನಿಲ್ಲಿ ಕಾರಲ್ಲಿ ಹೋಗ್ತಾ ಇದ್ದೀನಿ, ಅದನ್ನು ನಿಮ್ಮ ಜೊತೆ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಾವಿವಾಗ ಸುಳ್ಯ ಹತ್ತಿರ ರೀಚ್ ಆಗಿದ್ದೀವಿ. ಇಲ್ಲಿ ತುಂಬ ಬಿಸಿಲಿದೆ, ಸರಿಯಾಗಿ ಕ್ಯಾಪ್ಚರ್ ಕೂಡ ನನಗೆ ಮಾಡೋಕ್ಕಾಗ್ತಾ ಇರಲಿಲ್ಲ, ಆದರೂ ಕೂಡ ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾವು ನಮ್ಮ ಫ್ಯಾಮ್ಲಿ ಎಲ್ಲರೂ ಕೂಡ ಹೋಗಿದ್ವಿ. ನಾನು ಹೇಳಿದ್ದೆ ಮಡಿಕೇರಿಯಲ್ಲಿ ಮದುವೆ ಇತ್ತು ಅಂತ. ಸೊ ಮದುವೆ ಒಂದು ದಿವಸ ಮುಂಚೆನೇ ನಾನು ಇಲ್ಲಿ ಹೋಗ್ತಾ ಇದ್ದೀವಿ. ಸೊ ನಾನು, ನಮ್ಮಮ್ಮ, ನನ್ನ ಸಿಸ್ಟರು, ಅಜ್ಜಿ ಎಲ್ಲರೂ ಕೂಡ ಇದ್ದಾರೆ. ಸೊ ಇನ್ನೊಂದು ಫ್ಯಾಮಿಲಿ ಇನ್ನೊಂದು ಕಾರಲ್ಲಿದೆ, ನಾವೊಂದು ಕಾರಲ್ಲಿ ಬಂದುಬಿಟ್ಟಿದ್ವಿ. ಸೊ ಇವಾಗ ನಾವು ಸುಳ್ಯ ಪಾಸ್ ಆಗ್ತಾ ಇದ್ದೀವಿ, ರೀಚ್ ಆಗ್ತಾ ಇದ್ದೀವಿ. ಸುಳ್ಯ ಆಲ್ರೆಡಿ ಕ್ರಾಸ್ ಆಗಿಬಿಟ್ಟಿದೆ. ಜರ್ನಿ ಮಾಡೋದಂದ್ರೇ ಬೆಳಿಗ್ಗೆನೇ ಮಾಡಿದರೆ ತುಂಬಾ ಒಳ್ಳೆಯದು, ಯಾಕಂದರೆ ಜಾಸ್ತಿ ಟಯರ್ಡ್ ಆಗೋದಿಲ್ಲ. ಇವಾಗ ನೋಡ್ತಾ ಇರ್ಬೋದು, ನಿಯರ್ ಟು ಸುಳ್ಯ ಅಂತ ಅನಿಸುತ್ತೆ ನನಗೆ. ಎಸ್, ಎಕ್ಸಾಕ್ಟ್ಲಿ ಸುಳ್ಯ ನಾವು ಪಾಸ್ ಆಗ್ತಾ ಇದ್ದೀವಿ. ಒಳ್ಳೆ ವೆದರ್ ಇದೆ. ನಾನು ಬೆಳಿಗ್ಗೆನೇ ಜಾಸ್ತಿ ಟ್ರಾವೆಲ್ ಮಾಡ್ತಾ ಇರೋದ್ರಿಂದ ನಮಗೆ ಜಾಸ್ತಿ ಟಯರ್ಡ್ನೆಸ್ ಅಂತ ಏನೂ ಅನಿಸಲ್ಲ. ಅದಕ್ಕೆ ನಾವು ಬೆಳಿಗ್ಗೆನೇ ಹೋಗ್ತಾ ಇದ್ದೀವಿ, ಯಾಕಂದರೆ ಒಂದು ಮಧ್ಯಾಹ್ನದ ಹೊತ್ತಿಗೆ ಅಲ್ಲಿ ಮದುವೆ ಮನೆಗೆ ರೀಚ್ ಆಗಬೇಕು ಅಂತ ಹೇಳ್ಬಿಟ್ಟು. ಮದುವೆ ಬಂದುಬಿಟ್ಟು ನನ್ನ ಕಸಿನ್ ಮದುವೆ. ಸೊ ನೀವೆಲ್ಲರೂ ಕೂಡ ಆ ವ್ಲಾಗ್ನ ನಾನು ಕೂಡ ಶೇರ್ ಮಾಡ್ತೀನಿ, ನೀವು ಅದನ್ನು ಕೂಡ ನೋಡ್ಬೋದು. ನಾನು ಇವತ್ತಲ್ಲ, ಒಂದು 2-3 ದಿವಸ ಕಳೆದ್ಬಿಟ್ಟು ನಾನು ನಿಮಗೆ ಶೇರ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನಾನಿವಾಗ ಸುಳ್ಯ ಪಾಸಾಗಿದೆ. ನೋಡಿ, ಸಖತ್ತಾಗಿರುವಂತಹ ನೇಚರು ತುಂಬಾ ಖುಷಿ ಆಗ್ತಾ ಇದೆ. ಒಳ್ಳೆ ಗಾಳಿ, ಒಳ್ಳೆ ಹವಾಮಾನ, ಒಳ್ಳೆ ವೆದರು ಎಲ್ಲನೂ ಸಖತ್ತಾಗಿದೆ. ಚೆನ್ನಾಗಿ ಪ್ರಕೃತಿಯ ಸೌಂದರ್ಯವನ್ನು ಸವಿತಾ ನಾವಿವಾಗ ಕಾರಲ್ಲಿ ಹೋಗ್ತಾ ಇದ್ದೀವಿ. ಒಳ್ಳೆ ವ್ಯೂಸು, ನೋಡೋಕ್ಕೇ ತುಂಬಾ ಖುಷಿ ಆಗ್ತಾ ಇದೆ. ಆ ಗುಡ್ಡಗಾಡು, ಬೆಟ್ಟ ಎಲ್ಲನೂ ಕೂಡ ಸಖತ್ತಾಗಿ ಚೆನ್ನಾಗಿ ಕಾಣ್ತಾ ಇದೆ. ತುಂಬಾ ಖುಷಿ ಕೂಡ ಆಗ್ತಾ ಇದೆ. ಯಾಕಂದರೆ ತುಂಬಾ ತುಂಬ ವರ್ಷಗಳ ನಂತರನೇ, ಒಂದು ಆಲ್ಮೋಸ್ಟ್ ಒಂದು 2 ವರ್ಷ ಆಯಿತು ನಾನು ಮಡಿಕೇರಿಗೆ ಹೋಗದೆ, ಇವಾಗ ಹೋಗ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ. ನೋಡಿ ಫ್ರೆಂಡ್ಸ್, ಇವಾಗ ಮುಂದ್ಗಡೆ ನಿಮಗೆ ಕಾಣ್ತಾ ಇರ್ಬೋದು ನೀಲಿ ಆಕಾಶ, ಹಚ್ಚ ಹಸಿರು ಗಿಡ ಮರ, ದೂರದಲ್ಲಿ ಕಾಣ್ತಾ ಇರುವಂತಹ ಬೆಟ್ಟ, ನೋಡೋಕ್ಕೆ ತುಂಬಾ ಖುಷಿ, ಮನಸ್ಸಿಗೆ ತುಂಬಾ ಆಹ್ಲಾದಕರವಾಗಿದೆ.
ಹಸಿರು ಹಸಿರೇನೇ ಕಾಣ್ತಾ ಇದೆ, ಫುಲ್ ಗ್ರೀನರಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಫುಲ್ ಗ್ರೀನರಿ. ಕೂರ್ಗ್ ಕೂಡ ಅಂದರೆ ಹಂಗೇನೆ, ಮಡಿಕೇರಿ ಕಡೆ ಟ್ರಿಪ್ ಹಾಕೋದಾದರೆ ಹಂಗೇನೆ ತುಂಬಾ ಗ್ರೀನಾಗಿ ನಮಗೆಲ್ಲನೂ ಕಾಣಿಸುತ್ತೆ. ಎರಡು ಕಡೆನೂ ತುಂಬಾ ಗ್ರೀನರಿ ಆಗಿದೆ, ಸಖತ್ತಾಗಿದೆ. ಹಚ್ಚ ಹಸಿರಾಗಿರುವಂತಹ ಈ ನಾಡಿಗೆ ನೀವು ನಿಜವಾಗ್ಲೂ ಭೇಟಿ ಕೊಡಲೇಬೇಕು. ನೋಡ್ತಾ ಇದ್ದೀರಿ ಫ್ರೆಂಡ್ಸ್, ಇವಾಗ ನೋಡಿ ಎರಡು ಕಡೆನೂ ಫುಲ್ ಕಾಡುಗಳೇ ಕಾಣ್ತಾ ಇದೆ. ಮರಗಳು ಬೆಳೆದಿರುವಂತಹದ್ದು, ಸೊಪ್ಪುಗಳು, ಗಿಡ ಮರ ಎಲ್ಲನೂ ಕೂಡ ಸಖತ್ತಾಗಿದೆ. ತುಂಬಾ ಏನು ಸೂದಿಂಗ್ ಅಂತ ಹೇಳ್ಬೋದು, ಅಷ್ಟು ಒಳ್ಳೆ ವೆದರ್ ಇದೆ. ಇವಾಗ ಸುಳ್ಯ ಪಾಸ್ ಆಗ್ತಾ ಇದ್ದೀವಿ, ಪಾಸ್ ಆಗಿದ್ದೀವಿ ನಾವು ಇವಾಗ. ಇವಾಗ ನಿಯರ್ ಟು ಜೋಡ್ಪಾಲ್ ಅಂತ ಹೇಳ್ತಾರೆ ನೋಡಿ, ಆ ಪ್ಲೇಸ್ ಹತ್ರ ಹತ್ರ ಆಗ್ತಾ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನಿಮ್ಗೆ ಕಾಣ್ತಾ ಇರ್ಬೋದು, ರಿಪೀಟ್ ಮಾಡ್ತಾನೆ ಇದ್ದೀನಿ ನಾನು. ಹಸಿರು ಹಸಿರಾಗಿರುವಂತಹ ಗ್ರೀನರೀಸೇ ಫುಲ್ ನಮಗೆ ಕಾಣ್ತಾ ಇದೆ. ಒಳ್ಳೆ ಗಾಳಿ ಸಿಗ್ತಾ ಇದೆ, ತುಂಬಾ ಖುಷಿನೂ ಕೂಡ ಆಗ್ತಾ ಇದೆ. ವಾವ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ ಫ್ರೆಂಡ್ಸ್. ನೋಡಿ ಆ ಕಡೆ ಬೆಟ್ಟ ಎಷ್ಟು ಚೆನ್ನಾಗಿ ವ್ಯೂಸ್ ಇದೆ ಅಂತ. ಒಳ್ಳೆ ಮನೋಹಕರವಾದಂತಹ ಒಂದು ದೃಶ್ಯ ಇದು. ಇದನ್ನು ಕ್ಯಾಮ್ರಾದಲ್ಲಿ ಸೆರೆ ಹಿಡಿಯೋದಕ್ಕೆ ತುಂಬಾ ಕಷ್ಟನೂ ಕೂಡ ಆಯ್ತು, ಯಾಕಂದರೆ ಯಾವಾಗ ಏನು ಸಿಗತ್ತೆ ಅಂತ ಏನು ಹೇಳೋಕ್ಕಾಗಲ್ಲ. ನೋಡಿ ಫ್ರೆಂಡ್ಸ್, ನಾನು ಆವಾಗಲೇ ಹೇಳಿದೆ ನಾವು ಜೋಡ್ಪಾಲ ಹತ್ರ ರೀಚ್ ಆಗಿದ್ದೀವಿ ಅಂತ. ಇವಾಗ ನಾವು ಜೋಡ್ಪಾಲದಲ್ಲೇ ಇದ್ದೀವಿ. ಸೊ ಇಲ್ಲಿ ಒಳ್ಳೆಯ ಒಂದು ವ್ಯೂ ಇದೆ, ಅಂದರೆ ರಿಫ್ರೆಶ್ಮೆಂಟ್ ಆಗ್ಬಿಡೋಣ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಸ್ಟಾಪ್ ಮಾಡಿದ್ದೀವಿ. ಇಲ್ಲಿ ನಾನು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಒಳ್ಳೆ ಒಂದು ವ್ಯೂಸು. ತುಂಬಾ ಇಲ್ಲಿ ಚಳಿ ಕೂಡ ಇದೆ. ಚಳಿ ಇವಾಗಲಿಂದನೇ ನಮಗೆ ಸ್ಟಾರ್ಟ್ ಆಗಿಬಿಟ್ಟಿದೆ ನೋಡಿ. ಇಲ್ಲಿ ಒಂದು ಸಣ್ಣ ಫಾಲ್ಸ್ ಥರನೇ ನೀರು ಬೀಳ್ತಾ ಇರುವಂತಹ ಜಾಗ, ಕಾರಂಜಿ ಅಂತ ಹೇಳ್ತಾರೆ ನೋಡಿ, ಅದೇ ರೀತಿ ಇದೆ. ನೀರೇನು ಜಾಸ್ತಿ ಇರಲಿಲ್ಲ, ಆದರೂ ಕೂಡ ತುಂಬಾ ಸೌಂಡ್ ಇತ್ತು. ಸಖತ್ತಾಗಿರುವಂತಹ ಒಂದು ಸೌಂಡು, ತುಂಬಾ ಕಿವಿಗೆ ಅಪ್ಪಳಿಸ್ತಾ ಇತ್ತು, ಅಷ್ಟು ಚೆನ್ನಾಗಿರುವಂತಹ ಸೌಂಡು. ತುಂಬಾ ಒಂದು ಏನು ರಿಫ್ರೆಶ್ಮೆಂಟ್ ಆಗುವಂಥ ಒಂದು area. If you are on the way to Madikeri, ಇಲ್ಲಿ ನೀವು ಸ್ಟಾಪ್ ಮಾಡಿಬಿಟ್ಟು ಒಂದು ರಿಫ್ರೆಶ್ಮೆಂಟ್ ಅಂತ ನೀವು ತೊಗೋಬಹುದು. ಇಲ್ಲಿ ಪಕ್ಕದಲ್ಲೇ ಒಂದು ಸಣ್ಣ ಹೋಟ್ಲಿದೆ. You will get all the food items. Tea ಆಗಿರ್ಬೋದು, ಕಾಫಿ ಎಲ್ಲನೂ ಸಿಗತ್ತೆ ಇಲ್ಲಿ. ನಾವಲ್ಲೇ ಹೋಗ್ಬಿಟ್ಟು ಟೀ ಕಾಫಿ ಎಲ್ಲ ಮಾಡ್ಕೊಂಡ್ವಿ. ಅದ್ರ ಜೊತೆಗೆ ಸ್ವಲ್ಪ ಫುಡ್ಡು ಕೂಡ ನಾವು ತಗೊಂಡ್ವಿ. ಒಳ್ಳೆಯ ಒಂದು ದೃಶ್ಯ ನೋಡ್ತಾ ಇರ್ಬೋದು. ಇಲ್ಲಿ ಗಾಳಿ ಶಬ್ದ ಮತ್ತು ಈ ನೀರಿನ ಶಬ್ದ ಏನಿದೆ ನೋಡಿ, ಸ್ವಲ್ಪ ಜಾಸ್ತಿನೇ ಇತ್ತು. ಆದ್ರೂ ಇಲ್ಲೇ ಉಳ್ಕೋಬೇಕು ಅಂತ ಕೂಡ ಅನ್ನಿಸ್ತಾ ಇತ್ತು. ತುಂಬಾ ಏನು ಖುಷಿ ಆಗ್ತಾ ಇತ್ತು ಇಲ್ಲಿ.
ಮತ್ತು ಇನ್ನೂ ಒಂದು ಸ್ಪೆಷಲ್ ಏನಂದರೆ, ಇಲ್ಲಿ ಯಾವುದೇ ನೆಟ್ವರ್ಕ್ಸ್ ಇಲ್ಲ. ಈ ಪ್ಲೇಸಲ್ಲಿ ನೆಟ್ವರ್ಕ್ ಸಿಗೋದೇ ಇಲ್ಲ. ಯಾವುದೇ ಸಿಮ್ ಕೂಡ ಇಲ್ಲಿ ನೆಟ್ವರ್ಕ್ ಸಿಗೋದಿಲ್ಲ. ಆದರೆ ವ್ಯೂಸ್ ನೋಡಿ ತುಂಬಾ ಚೆನ್ನಾಗಿದೆ. Full greeneries, wherever you go it's full of greeneries. ನೋಡಿ, ಕಾರಂಜಿದು ನಾನೊಂದು ವಿಡಿಯೋ ತೊಗೊಂಡೆ, ಸಣ್ಣದಾಗಿರುವಂತಹದ್ದು. ಆ್ಯಕ್ಚುಲಿ ಈ ನೀರು ಬೀಳೋ ಶಬ್ದ ಏನಿದೆ ನೋಡಿ, ಅದು ಕಿವಿಗೆ ತುಂಬಾ ಖುಷಿ ಆಗ್ತಿತ್ತು ಕೇಳೋಕ್ಕೆ. ಇವಾಗ ನಾವು ಅಲ್ಲಿಂದ ಹೊರಟ್ವಿ. ಇವಾಗ ಸಂಪಾಜೆ ಘಾಟ್ ಏನಿದೆ ನೋಡಿ, ಅಲ್ಲಿ ಹತ್ರ ಹತ್ರ ಆಗ್ತಾ ಇದೆ. ಒಳ್ಳೆ ವ್ಯೂಸು ನೋಡಿ ಫ್ರೆಂಡ್ಸ್, ತುಂಬಾ ಖುಷಿ ಆಗ್ತಾ ಇದೆ ಇಲ್ಲಿ. ಒಳ್ಳೆ ವೆದರು, ನಿಮ್ಗೆ ಗೊತ್ತಿರ್ಬೋದು, ಮಡಿಕೇರಿ ಅಂದರೆ ಎಲ್ರಿಗೂ ಗೊತ್ತು, ಕಾಶ್ಮೀರ್ ಆಫ್ ಕರ್ನಾಟಕ ಅಂತ ಹೇಳ್ತಾರೆ. ಒಳ್ಳೆ ಪ್ಲೇಸು, ಒಳ್ಳೆ ವ್ಯೂಸು. ಯಾರಿಗೆ ಹಸಿರೆಲ್ಲ ಇಷ್ಟ ನೋಡಿ, ಕಾಡು ಈ ಥರ ಇಷ್ಟ ಇದೆ ನೋಡಿ, ಟ್ರೆಕ್ಕಿಂಗ್ ಅಂತೂ ಇದು ಒಳ್ಳೆ ಪ್ಲೇಸು. ಅಥವಾ ನಿಮಗೆ ಏನು ಫೈರ್ ಕ್ಯಾಂಪೆಲ್ಲ ಇದ್ದರೆ ಇಲ್ಲೇ ಮಾಡ್ಕೋಬೋದು. ರೆಸಾರ್ಟ್ಸ್ ಎಲ್ಲ ಸಖತ್ತಾಗಿದೆ ಇಲ್ಲಿ, ತುಂಬಾ ತುಂಬಾ ರೆಸಾರ್ಟ್ಸ್ಗಳಿವೆ ಇಲ್ಲಿ. ನೀವು ಸ್ಟೇ ಮಾಡಿಕೊಂಡು ಎಂಜಾಯ್ ಮಾಡಿ ಹೋಗ್ಬೋದು. ಎಷ್ಟು ತುಂಬಾ ರೆಸಾರ್ಟ್ಸ್ಗಳಿವೆ. ನೀವು ಫೈರ್ ಕ್ಯಾಂಪು ಅಂತೂ ತುಂಬಾ ಇದೆ. ನೀವು ಆಲ್ರೆಡಿ ನಿಮ್ಗೆ ಹೇಳಬೇಕಾಗಿರುವಂಥ ಅವಶ್ಯಕತೆಯೇ ಇಲ್ಲ. ನೀವು ಇಂಟರ್ನೆಟ್ಟಲ್ಲಿ ಚೆಕ್ ಮಾಡಿದರೆ ನಿಮಗೆಲ್ಲನೂ ಸಿಗತ್ತೆ. ನೀವು ಚೆಕ್ ಮಾಡಿಬಿಟ್ಟು ನೀವು ನಿಮ್ಗೆ ಯಾವುದು ಫೈರ್ ಕ್ಯಾಂಪ್ ಬೇಕು ಅಥವಾ ರೆಸಾರ್ಟ್ ಬೇಕು ಅದನ್ನು ಸೆಲೆಕ್ಟ್ ಮಾಡಿ ಒಂದು ದಿವಸ ಸ್ಟೇ ಆಗಿ, ಒಂದೆರಡು ದಿವಸ ಸ್ಟೇ ಆಗಿ ಅಲ್ಲಿ ಏನು ಪ್ರಕೃತಿಯ ಇದೇನಿದೆ ನೋಡಿ, ಅದನ್ನು ಚೆನ್ನಾಗಿ ಸವಿಯುತ್ತಾ ನೀವು ಎಂಜಾಯ್ ಮಾಡ್ಬೋದು. ಒಂದು ದೊಡ್ಡ ರಿಲೀಫ್ ಸಿಕ್ಕಂಗೆ ಕೂಡ ಆಗತ್ತೆ ನಿಮಗೆ. ಯಾರೆಲ್ಲ ಒಂದು ಚೇಂಜಸ್ ಬೇಕು ಅಥವಾ ಎಂಜಾಯ್ ಮಾಡಬೇಕು ಅಂತ ಬಯಸ್ತೀರ ನೋಡಿ, ಅವರು ಮಡಿಕೇರಿಗೆ ಹೋಗಿ ಪ್ರಕೃತಿಯ ಏನು ಆ ನೋಟವನ್ನು ಸವಿದು ಬರ್ಬೋದು ಅಂತ ನಾನು ರೆಕಮೆಂಡ್ ಮಾಡ್ತೀನಿ. ನೋಡಿ, ಬರೀ ಹಸಿರನ್ನು ನೋಡಿದ್ರೇ ತುಂಬಾ ಖುಷಿ ಆಗ್ತಾ ಇದೆ. ಯಾಕೋ ಗೊತ್ತಿಲ್ಲ ನೋಡಿ, ಬೆಟ್ಟ ಗುಡ್ಡ, ಈ ಮರಗಳು, ತೆಂಗಿನ ಮರ ಎಲ್ಲನೂ ಕೂಡ ಮೋಡ ಕವಿದಂತಹ ಒಂದು ವಾತಾವರಣ ತುಂಬಾ ಏನು ಮನಸ್ಸಿಗೆ ತುಂಬಾ ಆಹ್ಲಾದಕರವಂತಹ ನೀಡುವಂತಹ ಒಂದು ಈ ಪ್ಲೇಸ್ಗಳೇನಿದೆ, ನಿಜವಾಗ್ಲೂ ನೀವು ಒಂದೇ ಒಂದು ಸಲ ಭೇಟಿ ಮಾಡಲೇಬೇಕು. ಅಷ್ಟು ಕೂಡ ಚೆನ್ನಾಗಿದೆ ನೋಡಿ. ನೋಡೋಕ್ಕೆ ಎಷ್ಟು ಹಸಿರು ಹಸಿರಾಗಿ ಎಷ್ಟು ಒಳ್ಳೆಯಂತಹ ಸೀನ್ ನೋಡಿ, ಇದು ಒಳ್ಳೆ ದೃಶ್ಯ ಇದು. ನೋಡೋಕ್ಕೇನೆ ಎಷ್ಟು ಖುಷಿ ಆಗ್ತಾ ಇದೆ. ನೀವು ನಿಜವಾಗ್ಲೂ ಬಂದುಬಿಟ್ಟು ಇದನ್ನು ಆನಂದ ಪಡಬೇಕು, ಆವಾಗಲೇ ನಿಮಗೆ ಜಾಸ್ತಿ ಖುಷಿಯಾಗೋದು. ನೋಡಿ ಫ್ರೆಂಡ್ಸ್, ಇವಾಗ ನಾವು ಆಲ್ಮೋಸ್ಟ್ ಮಡಿಕೇರಿ ಹತ್ರ ರೀಚ್ ಆಗಿದ್ದೀವಿ. ಮಡಿಕೇರಿ ಬಸ್ ಸ್ಟ್ಯಾಂಡ್ ಏನಿದೆ ನೋಡಿ, ಅಲ್ಲಿ ಬಂದುಬಿಟ್ಟಿದ್ದೀವಿ ನಾವು ಇವಾಗ. ಇವತ್ತು ನಾನು ಹೇಳ್ದಂಗೆ ಫಂಕ್ಷನ್ ಇದೆ, ಮೆಹಂದಿ ಫಂಕ್ಷನ್ ಇದೆ. ಮೆಹಂದಿ ಫಂಕ್ಷನ್ ಇದ್ದು ನನಗೆ ಯಾವುದೂ ಕೂಡ ಏನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ ಕೆಲವೊಂದು ಕಾರಣಾಂತರಗಳಿಂದ. ನಾನು ನೆಕ್ಸ್ಟ್ ಡೇ ಏನಿದೆ ಮದುವೆ ದಿನದಂದು ಅವತ್ತು ನಾನು ಬೆಳಿಗ್ಗೆ ಹೋಗಿರುವಂತಹ ವೀಡಿಯೋಸನ್ನು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಮದುವೆ ಮನೆ ತುಂಬಾ ಚೆನ್ನಾಗಿ ಅವರು ಡೆಕೋರೇಟ್ ಮಾಡಿದ್ದಾರೆ. ಒಂದು ಒಳ್ಳೆ ಪ್ಲ್ಯಾನ್ ಇಟ್ಕೊಂಡು ಒಂದು ಮನೆ ಮಾಡಿದ್ದಾರೆ. ಮನೆ ಕೂಡ ಹಾಗೇನೆ ತುಂಬಾ ಸಖತ್ತಾಗಿದೆ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನೀವು ಇವಾಗ ನಾನೇನು ವಾಯ್ಸ್ ಕೊಡ್ತಾ ಇಲ್ಲ, ನೀವು ಈ ಮನೆಯ ಬ್ಯೂಟಿ ಏನಿದೆ ನೋಡಿ, ಅದನ್ನು ನೀವು ಎಂಜಾಯ್ ಮಾಡಿ. ಟೋಟಲ್ 3 ಫ್ಲೋರ್ಸ್ಗಳಿವೆ. ಕೆಳಗಡೆ ಒಂದು ಮಹಡಿ ಇದೆ. ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಇವರು ಸ್ವಂತ ಮನೆ ಮಾಡ್ಕೊಂಡಿದ್ದಾರೆ, ಮೇಲ್ಗಡೆ ರೆಂಟೆಡ್ ಔಟ್. ಹಾಗೇನೆ ಒಂದು ಒಳ್ಳೆ ವೆಲ್ ಪ್ಲ್ಯಾನ್ಡ್ ಮನೆ ಇದು. ತುಂಬಾ ಚೆನ್ನಾಗಿದೆ ಮನೆ ಡಿಸೈನ್ ಕೂಡ. ಹೊರಗಡೆ ಹಿಂಗೆ ನೋಡ್ತಾ ಇರ್ಬೋದು, ತುಂಬಾ ಸಖತ್ತಾಗಿದೆ ಈ ಮನೆ ಡಿಸೈನು. ಇದು ನಾನು ಶೂಟ್ ಮಾಡ್ಕೊಂಡಿರೋದು ಬೆಳಗಿನ ಜಾವ ಒಂದು 6 ಗಂಟೆ ಹೊತ್ತಿಗೆ. ನೋಡಿ ಫ್ರೆಂಡ್ಸ್, ನಾನಿವಾಗ ಈ ಪಾರ್ಕ್ ಕಡೆ ಹೋಗ್ತಾ ಇದ್ದೀನಿ. ಆ ಪಾರ್ಕಿನ ವೀಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ ನಿನ್ನೆ, ಆದರೂ ಕೂಡ ಇನ್ನೊಂದು ಸತಿ ನೋಡಿ ನೀವು. ಒಳ್ಳೆ ವೆದರ್ ಅಲ್ವಾ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಗ್ರೀನರೀಸೇ, ಎಲ್ಲಿ ಹೋದ್ರೂ ಕೂಡ ಗ್ರೀನರೀಸೇ. ಇಲ್ಲಿ ಬೆಳಗಿನ ವಾತಾವರಣ ಆಗಿರೋದ್ರಿಂದ ತುಂಬಾ ಚಳಿ ಇದೆ, ತುಂಬಾ ಕೋಲ್ಡ್. ಯಾಕಂದರೆ ನಾವು ಮಂಗಳೂರವರಾಗಿರೋದ್ರಿಂದ ನಮಗೆ ಅಲ್ಲಿ ಕೋಲ್ಡ್ ಅಂತ ಅನಿಸೋದೇ ಇಲ್ಲ. ಇಲ್ಲಿ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಸಖತ್ತಾಗಿ ಏನು ತುಂಬಾ ಚಳಿ ಆಗ್ತಾಯಿದೆ. ನಾನು ಸ್ವೆಟರ್ ಕೂಡ ಹಾಕ್ಕೊಂಡಿದ್ದೀನಿ, ಜಾಕೆಟ್ ಕೂಡ ಹಾಕ್ಕೊಂಡಿದ್ದೀನಿ, ಆದರೂ ಕೂಡ ಎಲ್ಲರೂ ಕೂಡ ನೀವು ನೋಡ್ತಾ ಇರ್ಬೋದು ನೋಡಿ. Beauty of Coorg, full of greeneries. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಾಣ್ತಾ ಇದೆ ಅಂತ. ನಾನು ಪಾರ್ಕಿನ ಹತ್ರ ಹೋಗ್ತಾ ಇದ್ದೀನಿ. ಇಲ್ಲಿ ಪಾರ್ಕ್ ಅಂತನೂ ಅಲ್ಲ, ಇಲ್ಲಿ ವಿಲ್ಲಾಸ್ಗಳು ಕೂಡ ಇವೆ ಮನೆ ಹತ್ರ. ನೋಡಿ, ಇಲ್ಲಿ ಬೆಟ್ಟನೇ ಜಾಸ್ತಿ ಇರೋದು. ತುಂಬಾ ಖುಷಿ ಆಗ್ತಾ ಇದೆ. ನನ್ನ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ಜೊತೆ ನಾವು ಒಂದು ಇಲ್ಲಿ ಹತ್ರನೇ ಒಂದು ಪಾರ್ಕ್ ಇರೋದ್ರಿಂದ ಆ ಪಾರ್ಕಲ್ಲಿ ಹೋಗ್ಬಿಟ್ಟು ಎಂಜಾಯ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲೇ ಹತ್ರದಲ್ಲೇ ಇದೆ ಪಾರ್ಕು. ಇಲ್ಲಿ ನಾನು ಕೆಲವೊಂದು ಶೂಟಿಂಗ್ನ ನಾನು ನೋಡಿ ಇಲ್ಲಿ ಶೂಟ್ ಮಾಡ್ತಾ ಇದ್ದೀನಿ.
ಇಲ್ಲಿ ನೋಡಿ, ಈ ಪಾರ್ಕಿಂಗ್ ನಾನು ಬಂದಿದ್ದೀನಿ. ಇಲ್ಲಿ ನೋಡಿದ್ರೆ ನೋಡಿ, ಎಲ್ಲರೂ ಕೂಡ ಇಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ. ಯಾರು ಕೂಡ ಮುಖ ತೋರ್ಸಕ್ಕೆ ಕೂಡ ಏನೋ ಹೆಸಿಟೇಷನ್ ಕೂಡ ಇದೆ ಅವರಿಗೆ. ಯಾರು ಕೂಡ ಮುಖ ತೋರಿಸ್ತಾ ಇಲ್ಲ. ಒಬ್ರು ಆ ಕಡೆ ನಿಂತು ಕೂತಿದ್ರೆ, ಒಬ್ರು ನೋಡಿ ಮಾಸ್ಕ್ ಹಾಕೊಂಡ್ಬಿಟ್ಟು ಹಂಗೇನೆ ಕೂತ್ಕೊಂಡ್ಬಿಟ್ಟಿದ್ದಾರೆ. ತುಂಬಾನೇ ಎಂಜಾಯ್ ಮಾಡ್ತಾ ಇದೀವಿ ಇಲ್ಲಿ. ಸಖತ್ ಕೋಲ್ಡ್, ಆಸ್ ರಿಪೀಟಿಂಗ್, ನಾನು ರಿಪೀಟ್ ಮಾಡ್ತಾನೆ ಇದ್ದೀನಿ, ಸಖತ್ ಕೋಲ್ಡ್ ಇದೆ ಅಂತ. ಇಲ್ಲಿ ನೋಡಿ, ಈ ಕಡೆ ಕೂಡ ಹಂಗೇನೆ ಎಲ್ಲರೂ ಕೂಡ ಆಟ ಆಡ್ತಾ ಇದ್ದಾರೆ.
ನೋಡ್ತಾ ಇರ್ಬೋದು, ಇವಾಗ ಎಲ್ಲರೂ ಕೂಡ ಇಲ್ಲಿ ಆಟ ಆಡ್ತಾ ಇದ್ದಾರೆ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು ಕೂಡ ಆಟ ಆಡ್ತಾ ಇದ್ದಾರೆ.
ನೀ ಕೀಲಿ ಇಲ್ಲಿ ಜಾರ್ ಜಾರ್
ಮಕ್ಕಳು ಆಡುವಂಥ ಎಲ್ಲ ಇದರಲ್ಲಿ ದೊಡ್ಡವರೇ ಆಟ ಆಡ್ತಾ ಇದ್ದಾರೆ.
ಎಂತಂದ್ರೆ ಪ್ಯಾಂಟ್ಲಿ ಮಣ್ಣ ಇರಲ್ಲಿ.
ಇಲ್ಲಿ ಮಕ್ಕಳು ಯಾರೂ ಇಲ್ಲ, 2-3 ಜನ ಇದ್ದಾರೆ ಅಷ್ಟೇ. ನೋಡಿ, ಇಲ್ಲಿ ಹಿಂಗೇನೆ ಬೆಳಿಗ್ಗೆ ಬಂದು ನಾವು ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಇಲ್ಲಿ ನೋಡಿದರೆ ಇಲ್ಲಿ 2 ಜೋಡಿ ಹಕ್ಕಿಗಳು. ಇವರು ಕಪಲ್ಸ್ ಅಂತ ಅಲ್ಲ, ಮ್ಯಾರಿಡ್ ಕಪಲ್ಸೇ. ಇಲ್ಲಿ ಇವರು ತೂಗು ಇಲ್ಲ ಉಯ್ಯಾಲೆಯಲ್ಲಿ ಆಟ ಆಡ್ತಾ ಇದ್ದಾರೆ. ಚಳಿ ಇದೆ, ಆದರೂ ಕೂಡ ಆಟ ಆಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್.
ಒಳ್ಳೆ ವ್ಯೂಸ್ ಇತ್ತು ಇಲ್ಲಿ, ತುಂಬಾ ಸಖತ್ತಾಗಿತ್ತು. ವಾವ್, ಎಷ್ಟು ಸೂಪರಾಗಿದೆ ಅಲ್ಲ ಫ್ರೆಂಡ್ಸ್, ಚೆನ್ನಾಗಿರುವಂತಹ ವ್ಯೂಸ್ ಇದು. ಒಳ್ಳೆಯಂತಹ ವಾತಾವರಣ, ಒಳ್ಳೆ ಕೋಲ್ಡ್ ವೆದರು, ಇನ್ನೇನು ಬೇಕು ನೋಡಿ ಮಂಗಳೂರವರಿಗೆ. ಇದು ಅಂದರೆ ಒಂದು ಸ್ವರ್ಗ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಸಖತ್ತಾಗಿರುವಂತಹ ಪ್ಲೇಸು, ತುಂಬಾ ಮನಸ್ಸಿಗೆ ಏನು ಹಿತವನ್ನು ನೀಡುವಂತಹ ವಾತಾವರಣ ಹಾಗೂ ಸ್ಥಳ ಕೂಡ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲರೂ ಕೂಡ ಇಲ್ಲಿ ಆಟ ಆಡ್ತಾ ಇದ್ದಾರೆ. ಇವಾಗ ಜೋಡಿ ಹಕ್ಕಿಗಳ ಏನಿದೆ ನೋಡಿ, ಉಯ್ಯಾಲೆ ಮುಗೀತು. ಇವಾಗ ದೊಡ್ಡವರು ಇಲ್ಲಿ ಉಯ್ಯಾಲೆಯಲ್ಲಿ ಆಟ ಆಡ್ತಾ ಇದ್ದಾರೆ. ಇಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬಾ ಖುಷಿ ಆಯಿತು ನಮಗೆ. ಬೆಳಿಗ್ಗೆ ಬಂದು ಒಂದು ರಿಫ್ರೆಶ್ಮೆಂಟು ಸಿಕ್ಕಂಗೂ ಆಯಿತು. ಒಳ್ಳೆಯ ಒಂದು ಏನು ರಿಫ್ರೆಶ್ಮೆಂಟು ನಮಗೆ ಬೆಳಿಗ್ಗೆ ಬಂದು. ಇಲ್ಲಿ ನೋಡಿ, ದೊಡ್ಡವರು ಇಲ್ಲಿ ಆಟ ಆಡ್ತಾ ಇದ್ದಾರೆ. ಆ್ಯಕ್ಚುಲಿ ಅವರಿಗೆ ಅದರಲ್ಲಿ ನೇತಾಡೋಕ್ಕೆ ಕೂಡ ಆಗ್ತಾ ಇಲ್ಲ, ಆದರೂ ಕೂಡ ಟ್ರೈ ಮಾಡ್ತಾ ಇದ್ದಾರೆ ನೋಡಿ. ತುಂಬಾ ತಮಾಷೆ ಕೂಡ ಮಾಡಿದ್ವಿ ಇಲ್ಲಿ. ಇಲ್ಲಿ ತುಂಬಾ ಎಂಜಾಯ್ ಕೂಡ ಆಯಿತು ನಮಗೆ. ನೋಡಿ ಫ್ರೆಂಡ್ಸ್, ಇವಾಗ ಮದುವೆ ಮುಗಿಸ್ಕೊಂಡ್ಬಿಟ್ಟು ರಾತ್ರಿ ನಾನು ರಾಜ್ ಸೀಟ್ಗೆ ಬಂದಿದ್ದೆ. ರಾಜ್ ಸೀಟ್ ಬಂದು ನೋಡಿದ್ರೆ ಇಲ್ಲಿ ಕ್ಲೋಸ್ ಆಗಿತ್ತು ಆಲ್ರೆಡಿ, ಒಳಗಡೆ ಹೋಗೋಕ್ಕೇನೂ ಆಗಿಲ್ಲ. ಸೊ ಇಲ್ಲಿ ಹೊರಗಿನ ವ್ಯೂಸ್ ಏನಿದೆ ನೋಡಿ, ಅದನ್ನು ನಾನು ತೋರಿಸ್ತಾ ಇದ್ದೀನಿ. ಒಳಗಡೆ ಹೋದ್ವಿ, ಹೋದರೂ ಕೂಡ ಕ್ಯಾಪ್ಚರ್ ಮಾಡೋಕ್ಕೆ ಆಗಿಲ್ಲ. ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ಸ್ ಇದ್ದರು, ಅಲ್ಲಿ ಅವರು ಬಿಡ್ತಾ ಇರಲಿಲ್ಲ. ಅಂದರೆ ಕ್ಲೋಸಿಂಗ್ ಟೈಮ್ ಆಗಿರೋದ್ರಿಂದ ನಾವು ಹರಿಬರಿಯಲ್ಲೇ ಬಂದ್ವಿ. ಸೊ ಹೊರಗಡೆ ನೋಡಿದ್ರೆ ಎಲ್ಲ ಸಂತೆಗಳು ಏನಿದೆ ನೋಡಿ, ಅದೆಲ್ಲ ಆಯಿತು, ಸೇಲ್ ಮಾಡ್ತಾಯಿದ್ರು, ಎಲ್ಲ ಐಟಮ್ಸು ಇತ್ತು. ಏನೋ ಫ್ಯಾನ್ಸಿ ಐಟಮ್ಸ್ ಎಲ್ಲ ಹೇಳ್ತಾರೆ ನೋಡಿ, ವಾಚಸ್ಸು, ಬ್ಯಾಂಗಲ್ಸು, ಫ್ರೂಟ್ಸು, ಸ್ವೀಟ್ಸು ಎಲ್ಲನೂ ಇತ್ತು. ನನ್ನ ಕಸಿನ್ ಇವನು ಸಣ್ಣ ಹುಡುಗ, ಆ್ಯಕ್ಚುಲಿ ಇವನ್ ಬರ್ಡೇ ಇತ್ತು. ಸೊ ಅವನು ಏನೋ ಒಂದು ವಾಚ್ ಬೇಕಂತ ಹೇಳ್ತಾ ಇದ್ದ. ಸೊ ವಾಚ್ ಅವನಿಗೆ ಆ ವಾಚ್ ಬೇಕಂತೆ. ಸೊ ವಾಚು ಪರ್ಚೇಸ್ ಮಾಡಿದ್ವಿ. ಸೊ ಅವ್ನು ಬೇಕಂತ ಹೇಳ್ತಾ ಇದ್ದ. ಸೊ ಏನೋ ತುಂಬಾ ಒಳ್ಳೆ ವಾಚ್ ಏನಲ್ಲ, ಡಮ್ಮಿ ವಾಚ್, ಡಮ್ಮಿ ಅಂತಲ್ಲ, ಚೆನ್ನಾಗಿತ್ತು ವಾಚ್, ಡಿಸೈನ್ ಕೂಡ ಚೆನ್ನಾಗಿತ್ತು. ಅವ್ನು ಲೈಕ್ ಮಾಡ್ದ ಅಂತೇಳ್ಬಿಟ್ಟು ಪರ್ಚೇಸ್ ಮಾಡಿ ಕೊಟ್ವಿ.
ಈ ಕಡೆ ಬಂದು ನೋಡಿದರೆ ನೋಡಿ, ಲೇಡೀಸ್ ಎಲ್ಲರೂ ಕೂಡ ಇಲ್ಲಿ ಪರ್ಚೇಸ್ ಮಾಡ್ತಾ ಇದ್ದಾರೆ ಅವರಿಗೆ ಬೇಕಾಗಿರುವಂತಹ ಐಟಮ್ಸ್. ನೋಡಿ, ಇಲ್ಲಿ ವುಡನ್ ಐಟಮ್ಸ್ ಎಲ್ಲನೂ ಇತ್ತು. ಅದು ಅಲ್ಲದೇ ನೋಡಿ, ಏನು ಶೋಕೇಸ್ ಐಟಮ್ಸ್ ಎಲ್ಲ ಏನಿದೆ ನೋಡಿ. ಅದಲ್ಲದೆ ಇಲ್ಲಿ ನೋಡಿ, ಸ್ನೇಕ್ಸು ಎಲ್ಲ ಕೂಡ ಇತ್ತು, ಮೇಡ್ ಔಟ್ ಆಫ್ ಪ್ಲಾಸ್ಟಿಕ್ಸ್. ರಾಜ್ ಸೀಟಲ್ಲಿ ನಾವು ಸ್ವಲ್ಪ ಬೇಗನೆ ಬಂದಿದ್ದರೆ ಒಳಗಿನ ಅದರದ್ದು ಸೀನರಿ ಏನಿದೆ ನೋಡಿ, ಅದನ್ನು ನಾನು ಕ್ಯಾಪ್ಚರ್ ಮಾಡ್ಬೋದಾಗಿತ್ತು. ಆ್ಯಕ್ಚುಲಿ ನಾವು ತುಂಬಾ ಲೇಟ್ ಆಯಿತು ಬಂದಿರೋದು. ಸೊ ಅದಕ್ಕಾಗಿ ನನಗೆ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಒಳ್ಳೆ ಹೌಸ್ ಹೋಲ್ಡ್ ಐಟಮ್ಸ್ಗಳೆಲ್ಲ ಇತ್ತು. I mean, in fact ನೋಡ್ತಾ ಇರ್ಬೋದು ನೀವು, ವುಡನ್ ಐಟಮ್ಸ್ ಎಲ್ಲ ಇತ್ತು, ಫ್ಯಾನ್ಸಿ ಐಟಮ್ಸು, ಕೀ ಪಾಯಿಂಟ್ಸಸ್ಸು, ಮತ್ತು ಏನಿದೆ ನೋಡಿ, ಆಭರಣಗಳನ್ನು ಸ್ಟೋರ್ ಮಾಡಿ ಇಡುವಂತಹ ಪೆಟ್ಟಿಗೆಗಳು, ವುಡನ್ ಪೆಟ್ಟಿಗೆಗಳು ಎಲ್ಲನೂ ಕೂಡ ಇದ್ವು. ಆ್ಯಕ್ಚುಲಿ ನಾವು ಏನು ಪರ್ಚೇಸ್ ಮಾಡೋ ಮೂಡಲ್ಲೇ ಇರಲಿಲ್ಲ, ಸುಮ್ಮನೆ ಹಿಂಗೆ ಸುತ್ತಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಮತ್ತು ಇಲ್ಲಿ ಮಕ್ಕಳೆಲ್ಲ ಕಡಲೆಪುರಿ ತಿಂತಾ ಇದ್ದಾರೆ, ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿತ್ತು ಕಡಲೆಪುರಿನೂ ಕೂಡ. ಇಲ್ಲಿ ನೋಡಿ, ಇವನು ವಾಚನ್ನು ಪರ್ಚೇಸ್ ಮಾಡಿದ್ದಾನೆ. ಅವನಿಗೆ ತುಂಬಾ ಇಷ್ಟ ಆಯಿತು ಈ ವಾಚು. ಇಲ್ಲಿ ಹಾಕೋಬಿಟ್ಟು ಇವನು ತಿಂತಾ ಇದ್ದಾನೆ ನೋಡಿ. ಆಲ್ಮೋಸ್ಟ್ 8 ಓ ಕ್ಲಾಕ್ ಹತ್ತಿರ ಆಗಿತ್ತು ನಾನು ಹೋಗುವಾಗ. ಓಕೆ ಫ್ರೆಂಡ್ಸ್, ಈ ಇವತ್ತಿನ ವ್ಲಾಗಲ್ಲಿ ಕೂಡ ನಾನು ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ನೀವು ಇಷ್ಟ ಆಗಿದ್ದರೆ ಎಲ್ಲರ ಜೊತೆ ನೀವು ಶೇರ್ ಮಾಡಿ. ಹಾಗೂ ನನ್ನ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿ. ನನ್ನ ಸಬ್ಸ್ಕ್ರಿಪ್ಷನ್ನ ಜಾಸ್ತಿ ಮಾಡಲು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತೆ ಒಂದು ಒಳ್ಳೆಯ ಏನಿದೆ ನೋಡಿ ವಿಡಿಯೋ ವ್ಲಾಗ್ ಜೊತೆ ನಾನು ನಿಮ್ಮ ಜೊತೆ ಬರ್ತೀನಿ. ಅಲ್ಲಿವರೆಗೂ ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಬಟನನ್ನು ಪ್ರೆಸ್ ಮಾಡಿ. ಹಾಗೂ ನನ್ನ ಮುಂಬರುವಂತಹ ವಿಡಿಯೋ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಲು ಮರಿಬೇಡಿ. ಇನ್ನು ಒಂದು ಒಳ್ಳೆಯ ವ್ಲಾಗ್ ಜೊತೆ ನಾನು ಮದುವೆಯ ವಿಡಿಯೋ ಏನಿದೆ ನೋಡಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ take care, bye bye. Thank you for watching my video.